ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ದೊಡ್ಡ ಆಸ್ತಿ ಆದರೂ ಯಾವುದು, ಮನುಷ್ಯನ ಸದಾಕಾಲ ರಕ್ಷಕನಾದರೂ ಯಾರು, ಮನುಷ್ಯನ ಮನುಷ್ಯನಿಗೆ ಸದಾಕಾಲ ಆಪತ್ತು ಯಾವುದು, ಹಾಗಾದರೆ ರಕ್ಷಕನಾರು ಭಕ್ಷಕನಾರು, ಈ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಸದಾಕಾಲ ಎಂಬತಕ್ಕಂಥ ಪದ ಬಂದ್ಬಿಡ್ತು. ಈ ಸದಾಕಾಲ ಎಂಬತಕ್ಕಂಥ ಪದದಲ್ಲಿ ಅರ್ಥವನ್ನು ನಾವು ನೋಡೋದಾದ್ರೆ ಎಂದಿಗೂ, ಯಾವತ್ತಿಗೂ, ಹೇಗೂ ಈ ಎಲ್ಲ ಅಂಶಗಳು ಕೂಡ ಬರ್ತವೆ. ಭೂತ, ವರ್ತಮಾನ, ಭವಿಷ್ಯತ್ ಕಾಲ, ಈ ಮೂರು ಕಾಲಗಳು ಕೂಡ ಬರ್ತಾವೆ. ಈ ಮೂರು ಕಾಲಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಸದಾಕಾಲ ಅಥವಾ ಅನಂತ ಎಂದು ಕರೆಯಲಾಗುತ್ತೆ. ಹಾಗಿದ ಮೇಲೆ ಸದಾಕಾಲ ರಕ್ಷಕ ಯಾರು? ದೇಹಕ್ಕೆ ಯಾವ ಯಾವ ರೂಪದಲ್ಲಿ ಬೇಕಾದ್ರೆ ಹಾನಿಯಾಗ್ಬೋದು. ಎಷ್ಟೆಷ್ಟು ಜನ ಯಾವ ಯಾವ ರೂಪದಲ್ಲೂ ಕೂಡ ಜೀವನ ಕಳ್ಕೋತಾರೆ, ಹಾನಿಗೆ ಒಳಗಾಗ್ತಾರೆ. ಹಾಗಿದ್ಮೇಲೆ ಸದಾಕಾಲ ರಕ್ಷಕನಿದ್ಮೇಲೆ ಹಾನಿಗೆ ಯಾಕೆ ಒಳಗಾಗ್ತಾರೆ? ರಕ್ಷಣೆಯನ್ನು ಮಾಡ್ಬೇಕಲ್ವ? ಹಾಗಾದ್ರೆ ಸದಾಕಾಲ ರಕ್ಷಕನಂದ್ರೆ ಯಾರು? ಹಾಗಾದ್ರೆ ಯಾಕೆ ಜನರನ್ನ ರಕ್ಷಣೆ ಮಾಡ್ತಾ ಇಲ್ಲ? ಸದಾಕಾಲದ ಕೂಡ ಹಾನಿ ಯಾವುದು? ಆದ್ರೂ ಕೂಡ ಮನುಷ್ಯ ನೂರು ವರ್ಷ, ಮೂವತ್ ನಲ್ವತ್ತು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ನೂರು ಇಷ್ಟು ವರ್ಷಗಳಲ್ಲೂ ಕೂಡ ಬದುಕ್ತಾ ಇದ್ದಾನೆ. ಸದಾಕಾಲ ಆಪತ್ತಿದ್ಮೇಲೆ ಸದಾಕಾಲ ಸತ್ತೋಗ್ತಾನೆ ಇರ್ಬೇಕಲ್ಲ, ಹುಡ್ತಾನೆ ಇರ್ಬೇಕು, ಸಾಯ್ತಾನೆ ಇರ್ಬೇಕು. ಆಪತ್ತು ಅಂತಿದ್ಮೇಲೆ ಆ ರೀತಿಯಾಗಿ ಸತ್ತೋಗ್ತಾನೂ ಇಲ್ಲ, ಆ ರೀತಿಯಾಗಿ ನೂರು ವರ್ಷದವರೆಗೂ ಕೂಡ ಬದುಕ್ತಾನೂ ಇಲ್ಲ. ಹೀಗಿದ್ಮೇಲೆ ಅದು ಎಂಥದ್ದಪ್ಪ ಅಂಥದ್ದು? ಸದಾಕಾಲ ಸಂಪತ್ತು, ಸದಾಕಾಲ ಆಪತ್ತು. ಸದಾಕಾಲ ಸಂಪತ್ತು ಅಂದರೆ ಭಗವಂತನ ನಾಮ, ಭಗವಂತನ ಚಿಂತನೆ, ಭಗವಂತನ ಸ್ಮರಣೆ, ಭಗವಂತನ ಆಶೀರ್ವಾದ ಮತ್ತು ಶಕ್ತಿ, ಅದು ಸಂಪತ್ತು. ಅದ ಸದಾಕಾಲಕ್ಕೂ ಸರ್ವದಾ ಕಾಲಕ್ಕೂ ಕೂಡ ರಕ್ಷಣೆಯನ್ನ ನೀಡುತ್ತೆ. ಹಾಗಾದ್ರೆ ಆಪತ್ತು ಯಾವುದು? ಯಾವಾಗ ಭಗವಂತನನ್ನ ಮರೀತೇವೆ, ಭಗವಂತನ ಬಗ್ಗೆ ಚಿಂತನೆ ಇಲ್ಲ. ಚಿಂತನೆ ಯಾಕೆ ಮಾಡ್ಬೇಕು? ಅವ್ರೇನು ಮಕ್ಕಳ, ಅವ್ರ ಮನುಷ್ಯ, ಅವ್ರ ಬಗ್ಗೆ ಚಿಂತನೆ ಮಾಡ್ಬೇಕಾ? ಈ ರೀತಿಯಾದಂಥ ಪ್ರಶ್ನೆ ನಿಮಗೆ ಬರುತ್ತೆ. ಚಿಂತನೆ ಅಂದ್ರೆ ಭಗವಂತನ ಕಷ್ಟದಲ್ಲಿದ್ದಾನೋ ಸುಖದಲ್ಲಿದ್ದಾನೋ ನಾವೇನ್ ಮಾಡ್ಬೇಕು, ಆ ರೀತಿಯಾದಂಥ ಚಿಂತನೆ ಅಲ್ಲ. ಬದಲಿಗೆ ನಾವು ಭಗವಂತನನ್ನ ಸ್ಮರಣೆ ಮಾಡ್ತಕ್ಕಂಥದ್ದು ಏಕೆಂದ್ರೆ ಆತ್ಮಕ್ಕೆ ಆಧಾರ ಪರಮಾತ್ಮ. ಈ ಆಧಾರ ಉಳ್ಕೋಬೇಕಲ್ವ, ಈ ಇದಕ್ಕೆ ಬೇಕಾದಂಥ ಆಧಾರ ಶಕ್ತಿ, ಈ ಒಂದು ಆತ್ಮಕ್ಕೆ ಬಲ ಬೇಕಂದ್ರೆ ಭಗವಂತನ ಸ್ಮರಣೆ ಬೇಕು.
ಹಾಗಿದ್ಮೇಲೆ ಯಾರು ಭಗವಂತ ಸ್ಮರಣೆಯನ್ನ ಮರೀತಾರೆ, ಯಾರು ಭಗವಂತನ ನಾಮಜಪವನ್ನ ಮರೀತಾರೆ, ಅದು ಆಪತ್ತನ್ನ ಮನುಷ್ಯನಿಗೆ ತರುತ್ತೆ. ಹಾಗಾದ್ರೆ ನಾಸ್ತಿಕ ವರ್ಗ ಇದ್ದಾರೆ, ಅವರೆಲ್ಲ ಭಗವಂತನ ಸ್ಮರಣೆ ಮಾಡುವುದಿಲ್ಲ. ನೀನು ದೇವರಲ್ಲ ಕಲ್ಲು ಅಂತಾರೆ, ನೀನು ಉಪಸ್ಥಿತವೇ ಇಲ್ಲ, ಸುಮ್ಮನೆ ಎಲ್ಲ ನಾಟಕ ಅಂತಾರೆ. ದೇಹ ಹೇಗೆ ರಚನೆ ಆಯ್ತು, ನಿನಗೆ ಯಾಕೆ ನೂರು ವರ್ಷ ಆಯಸ್ಸು, ನೀನ್ ಯಾಕೆ ಸಾವಿರ ವರ್ಷ ಬದುಕೋದಕ್ಕಾಗೋದಿಲ್ಲ ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲ ಅವ್ರ ಹತ್ರ. ಆ ಇದು ದೇವರಲ್ಲ ಕಲ್ಲು ಅಂತ. ಅಂದ್ರೆ ದೈವಿಕ ಜ್ಞಾನದ ಕೊರತೆ ಇರ್ತಕ್ಕಂಥವ್ರು ಕೂಡ ಮತ್ತೆ ಬದುಕ್ತಾ ಇದ್ದಾರಲ್ಲ, ಅವ್ರಿಗೆ ಯಾಕೆ ಆಪತ್ತಿಲ್ಲ? ಪೂರ್ವ ಜನ್ಮದ ಪುಣ್ಯ ಫಲ ದೇಹ ದಾನದಿಂದ ಬಂದಿಲ್ಲ. ಈ ಜೀವನ ಯಾರು ಕೂಡ ಬಳುವಳಿಯಾಗಿ ಕೊಟ್ಟಿಲ್ಲ, ಯಾರು ಕೂಡ ಹಾಗೆಯೇ ಉಚಿತವಾಗಿಯೂ ಕೂಡ ನೀಡಿಲ್ಲ. ಪ್ರತಿಯೊಂದು ಜೀವ ದೇಹವನ್ನ ಏನು ಪಡೆದಿದೆ ಅದು ಶ್ರಮಜೀವಿ. ಪೂರ್ವ ಜನ್ಮದಲ್ಲಿ ಶ್ರಮವನ್ನ ಪಟ್ಟೇ ಬಂದಿದೆ. ಈ ದಿನದ ಶುಭ ಫಲವೋ ಅಶುಭ ಫಲವೋ ಅದಕ್ಕೆ ಅದೇ ಹೊಣೆ. ನೀನು ಮುನ್ನಾ ಮಾಡಿದ ಪಾಪ ಯಾರ ತಾತನ ಗಂಟು, ಮುನ್ನಾ ಮಾಡಿದ ಪುಣ್ಯ ಯಾರ ತಾತನ ಗಂಟು, ಆ ಪುಣ್ಯಕ್ಕೆ ಅನುಸಾರವಾಗಿ ಇಲ್ಲಿ ಜೀವನ. ಅದಕ್ಕೆ ಅವರು ಕಲ್ಲಂದ್ರು, ನೀರಂದ್ರು, ನೆರಳಂದ್ರು, ಇದು ಪೃಥ್ವಿ, ಇದು ಸೈನ್ಸು, ಇದು ವಿಜ್ಞಾನ ಅಂದ್ರೂ ಅವ್ರಿಗೇನು ಹಾನಿ ಆಗೋದಿಲ್ಲ. ಯಾಕೆ ಹಾನಿ ಆಗ್ಬೇಕು? ಒಳ್ಳೇದ್ ಮಾಡಿರ್ತಾರೆ, ಜ್ಞಾನ ಗೊತ್ತಿಲ್ಲ, ಭಗವಂತನ ಬಗ್ಗೆ ಜಾಗೃತಿ ಇಲ್ಲ ಅಂದ ಮಾತ್ರಕ್ಕೆ ಹಾನಿ ಆಗ್ಬಾರ್ದಲ್ವಾ? ಹಾನಿ ಆಗ್ಬಾರ್ದು. ಹಾನಿ ಆಗೋದಾದ್ರೂ ಯಾಕೆ? ಹಾನಿ ಮಾಡೋದಾದ್ರೆ ದೈವ ಅನ್ಸ್ಕೊಳ್ಳುತ್ತಾ? ಹಾನಿಗೆ ಅರ್ಥ ದೈವನಾ? ಖಂಡಿತ ಅಲ್ಲ. ಮನುಷ್ಯ ಜೀವನ ಲೀಲೆ ಮಾತ್ರ. ಇದರಲ್ಲಿ ಪಡಿತಕ್ಕಂಥದ್ದು ಗಳಿತಕ್ಕಂಥದ್ದು ಇದಕ್ಕೆ ಅರ್ಥನೇ ಇಲ್ಲ. ಹಾಗಿದ್ಮೇಲೆ ಯಾವುದು ಪಡೆಯೋದು ಉಳಿಯೋದಿಲ್ಲ, ಕಳ್ಕೊಳ್ಳೋದು ಉಳಿಯೋದಿಲ್ಲ ಅಂದಮೇಲೆ ಅರ್ಥಹೀನ ಸ್ಥಿತಿಗೆ ಒಬ್ರು ದೈವವನ್ನ ಸ್ಮರಣೆ ಮಾಡಲ್ಲ ಅಂದ್ರೆ ಅವರಿಗೆ ಬದುಕಿಲ್ಲ ಎಂಬತಕ್ಕಂಥದ್ದು ಮಾಡ್ತಕ್ಕಂಥದ್ದು ನ್ಯಾಯ ಅಲ್ಲ. ಹಾಗಿದ ಮೇಲೆ ಭಗವಂತನ ಸ್ಮರಣೆ ಮಾಡದಿದ್ದರೂ ಕೂಡ ಲೀಲೆ ಮಾತ್ರಕ್ಕೆ ಹುಟ್ಟಿದ್ದಾರೆ, ಪುಣ್ಯ ಕರ್ಮಗಳು ಅದರನುಸಾರವಾಗಿ ಇಲ್ಲಿದ್ದಾರೆ ಅಂದ್ರೆ ಅವ್ರಿಗೆ ಬದುಕೋದಕ್ಕೆ ಅವಕಾಶ ಇದೆ. ನಿಮ್ಗೆ ಉತ್ತರ ಅದು ಸಿಕ್ಕಿದೆ. ಭಗವಂತನ ಸ್ಮರಣೆ ಮಾಡದಿದ್ರು ಕೂಡ ಅವ್ರಿಗೆ ಆಪತ್ತಿಲ್ಲ, ಅವ್ರು ಬದುಕ್ತಾರೆ ಅಂದ್ರೆ ಪೂರ್ವ ಆ ರೀತಿಯಾದಂಥ ಕರ್ಮಗಳನ್ನು ಮಾಡಿರ್ತಾರೆ, ಶುದ್ಧ ಕರ್ಮಗಳನ್ನು ಮಾಡಿರ್ತಾರೆ, ಉತ್ತಮವಾದಂತಹ ಶ್ರಮವನ್ನು ಪಟ್ಟಿರ್ತಾರೆ. ಅದರನುಸಾರವಾಗಿ ಈ ಒಂದು ಸಾವಿರಾರು ವರ್ಷಗಳು ಕಾಯ್ದು ಕೂತಿರ್ತಾರೆ, ನೂರಾರು ವರ್ಷಗಳು ಕಾಯ್ದು ಕೂತಿರ್ತಾರೆ ಮನುಷ್ಯನ ಜನ್ಮಕ್ಕೆ. ಪಾಪ ಅಷ್ಟು ಜನ್ಮದಿಂದ ಕಾಯ್ದು ಕೂತಿರ್ತಾರೆ, ಅವ್ರಿಗೆ ಜೀವನ ಕೊಡೋದು ಬೇಡವಾ? ಕೊಟ್ರೆ ಅವರು ನಾಸ್ತಿಕ ವರ್ಗ ಅಂತ ಹಾನಿ ಮಾಡ್ಲಿಕ್ಕೆ ಬರೋದಿಲ್ಲ. ಬದಲಿಗೆ ನನ್ನನ್ನೇ ನಂಬು, ನನ್ನನ್ನೇ ಪ್ರಾರ್ಥನೆ ಮಾಡೋ ಆಗಿದ್ರೆ ಮಾತ್ರ ನೀನು ಬದುಕಕ್ಕೆ ಬಿಡ್ತೀನಿ ಅಂದ್ರೆ ಅದು ಡಿಕ್ಟೇಟರ್ ಆಗುತ್ತೆ. ಭಗವಂತ ಡಿಕ್ಟೇಟರ್ ಅಲ್ಲ, ಕರುಣಾಮಯಿ ದಯಾಸಾಗರ, ಅವನಂಶ ಮನುಷ್ಯ ವರ್ಗ ಎಂಬತಕ್ಕಂಥದ್ದು. ಹಾಗಾಗಿ ಯಾರು ನಾಸ್ತಿಕ ವರ್ಗ ಕೂಡ ಇರ್ತಾರೆ ಅವ್ರು ಬದುಕ್ತಾರೆ. ಆದರೆ ವಿಪತ್ತು ಮತ್ತು ಸಹಾಯಕ ಅಥವಾ ಸದಾ ರಕ್ಷಕ ಅಂದ್ರೆ ಭಗವಂತನ ನಾಮ. ಏಕೆಂದ್ರೆ ಯಾರು ಯಾವಾಗ ಯಾವ ಕರ್ಮ ಮಾಡಿರ್ತಾರೆ, ಯಾವಾಗ ಆಪತ್ಕಾಲ ಅಂದ್ರೆ ಅಕಾಲ ಮೃತ್ಯು ಎಂಬತಕ್ಕಂಥದ್ದು ಅವರಿಗೆ ಒದಗುತ್ತೆ ಹೇಳಲಿಕ್ಕೆ ಬರೋದಿಲ್ಲ. ಶಿವನಾಮ, ಹರಿನಾಮ, ನಿಮ್ಮ ಇಷ್ಟ ದೈವದ ನಾಮದ ಸ್ಮರಣೆಯಿಂದ ಆ ಅಕಾಲ ಮೃತ್ಯು ತಳ್ಳಿ ಹೋಗ್ತಾ. ದೈವನಾಮ ಸದಾ ಸಂಪತ್ತು. ಯಾರ ಹತ್ರನೂ ಏನು ಸಾಲ ತಗೋಬೇಕಾಗಿಲ್ಲ, ಯಾರಿಗೂ ಕೂಡ ಲಂಚ ಕೊಡಬೇಕಾಗಿಲ್ಲ, ಯಾರಿಗೂ ಕೂಡ ಇನ್ಫ್ಲೂಯೆನ್ಸ್ ಮಾಡ್ಬೇಕಾಗಿಲ್ಲ. ಭಗವಂತನ ನಾಮ ಸ್ಮರಣೆ ಉಚಿತ. ಭಗವಂತನ ಸ್ಮರಣೆ ಮಾಡೋದು ಸದಾ ಕಾಲಕ್ಕೂ ಕೂಡ ಪ್ರಸ್ತುತ. ಜೀವ ಇದೆ, ಧ್ವನಿ ಇದೆ, ಸ್ಮರಣೆ ಇದೆ. ಭಗವಂತ ಕೊಟ್ಟಿರ್ತಕ್ಕಂಥದ್ದೇ ಈ ಒಂದು ಆಯುಧ, ಈ ದೇಹ ಎಂಬತಕ್ಕಂಥದ್ದು ಆಯುಧ, ಯಂತ್ರ, ಯಾವುದನ್ನಾದ್ರೂ ಬೇಕಾದ್ರೂ ಕರೀರಿ, ಅದು ಜೀವಿತ ಶಕ್ತಿ. ಹಾಗಿದ ಮೇಲೆ ಸದಾ ಕಾಲ ಕೂಡ ಸ್ಮರಣೆ ಮಾಡ್ಲಿಕ್ಕೆ ಯಾವ ಅಭ್ಯಂತರ ಕೂಡ ಇಲ್ಲ. ಹಾಗಿದ ಮೇಲೆ ಸ್ಮರಣೆ ಮಾಡುವುದರಿಂದ ಪುಣ್ಯವಾಗತ್ತೆ, ಉತ್ತಮ ಕಾರ್ಯಗಳನ್ನ ಮಾಡೋದ್ರಿಂದ ಪುಣ್ಯವಾಗತ್ತೆ, ಒಂದು ದಾನ ಧರ್ಮವನ್ನ ಮಾಡೋದ್ರಿಂದ ಪುಣ್ಯವಾಗತ್ತೆ. ಅಂದಮೇಲೆ ಆಪತ್ಕಾಲ ಎಂಬತಕ್ಕಂಥದ್ದು ಬಂದಿದೆ ಅಂದ್ರೆ ಹಾನಿಕಾರಕ ಕರ್ಮಗಳನ್ನು ಮಾಡಿದ್ದೀ ಅಂತ ಅರ್ಥ. ಅದನ್ನ ತೊಳಿಬೇಕು ಅಂದ್ರೆ ಒಳ್ಳೆ ಕಾರ್ಯಗಳನ್ನ ನೀನು ಮಾಡೋದ್ರಿಂದ, ಭಗವಂತನ ಸ್ಮರಣೆ ಮಾಡೋದು. ಏ ಭಗವಂತ, ನನ್ನಿಂದ ನೀನು ಲೀಲೆಗಾಗಿ ನನ್ನ ಜನ್ಮವನ್ನು ಕೊಟ್ಟಿದ್ದೆ, ಆ ಟೈಮಲ್ಲಿ ನಾನು ತಪ್ಪು ಮಾಡ್ಬಿಟ್ಟಿದ್ದೆ, ನಾನು ಕ್ಷಮಿಸಪ್ಪ ತಂದೆ, ನಾರಾಯಣ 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 ಅನ್ನೋ. ಆಗೇನಾಗತ್ತೆ, ನಾನು ನಿನ್ನ ಸ್ಮರಣೆ ಮಾಡ್ತಾ ಇದ್ದೀನಿ, ನಾನು ತಪ್ಪು ತಿತ್ಕೋತೀನಿ, ಲೀಲೆ ಅಲ್ವೋ ನೀನ್ ನೀನ್ ನಮ್ಗೆಲ್ಲ ಜೀವನ ಕೊಟ್ಟಿರೋದು, ನಾನು ತಪ್ಪನ್ನು ತಿತ್ಕೋತಾ ಇದ್ದೀನಿ, ಕ್ಷಮಿಸು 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 ಅಂತ. ಭಗವಂತನ ನಾಮಸ್ಮರಣೆ ಮಾಡೋದೇನು ಅಂತ, ನನ್ನನ್ನು ಕ್ಷಮಿಸು ತಂದೆ ಅಂತ. ಹ ಈ ರೀತಿಯಾಗಿ ಯಾವಾಗ ಹರಿನಾಮ ಶಿವನಾಮ ಸ್ಮರಣೆ, ನಿಮ್ಮ ಇಷ್ಟ ದೈವದ ನಾಮ ಸ್ಮರಣೆ ಆಗುತ್ತೋ ಅದು ಸದಾಕಾಲ ಆಸ್ತಿಯಾಗಿ ಆ ಮನುಷ್ಯನನ್ನ ರಕ್ಷಿಸುತ್ತೆ, ಆಪತ್ಕಾಲದಲ್ಲಿ ರಕ್ಷಿಸುತ್ತೆ. ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣ ಸಮಸ್ತ ದೂರಿದೋಪಶಮನ ಶಿವಪಾದೋದಕಂ ಪಾವನಂ ಶುಭಂ ಎಂಬತಕ್ಕಂಥ ಮಂತ್ರವನ್ನು ತಗೊಳ್ಳಿ, ಆ ಒಂದು ಅಚಮನವನ್ನು ಹಾಕೊಳ್ಳಿ, ಅದನ್ನ ಧಾರಣೆಯನ್ನು ಮಾಡಿ ಅಥವಾ ಸ್ವೀಕಾರ ಮಾಡಿ, ಧಾರಣೆ ಬರೋದಿಲ್ಲ ಸ್ವೀಕಾರ ಮಾಡಿ ಸೇವಿಸಿ. ಅಕಾಲ ಮೃತ್ಯು ಇದ್ರೂ ಕೂಡ, ನಾಳೆಗಿದೆ ಅಂದ್ರೂ ಕೂಡ ತಳ್ಳಿ ಹೋಗುತ್ತೆ. ನಿಮ್ಮ ಇಷ್ಟ ದೈವದ ನಾಮನ್ ಹೇಳೋದ್ರಿಂದ, ಆಚಮನವನ್ನ ತಗೊಳ್ಳೋದ್ರಿಂದ ಆಗುತ್ತೆ. ಅಂದ್ರೆ ಹರಿನಾಮ ಶಿವನಾಮ ಅಥವಾ ದೈವನಾಮ ಎಷ್ಟು ಶಕ್ತಿಶಾಲಿ ಅನ್ನೋದಕ್ಕಿಂತ ದೈವ ಎಂತ ಕರುಣಾಮಯ ಎಂತಕ್ಕಂಥದ್ದನ್ನ ನಾವು ನೋಡ್ಬೇಕು. ಏಕೆಂದ್ರೆ ನನ್ ನನ್ನ ತಪ್ಪನ್ನು ನಾನು ತಿದ್ಕೋತಾ ಇದ್ದೀನಿ, ನನ್ನ ತಪ್ಪನ್ನು ನಾನು ಸರಿಪಡಿಸ್ಕೋತಾ ಇದ್ದೀನಿ, ನಾನು ನಿನ್ನ ಸ್ಮರಣೆ ಮಾಡ್ತಾ ಇದ್ದೀನಿ ಅಂದ್ರೆ ನನ್ಗೆ ಕಷ್ಟ ಆದಾಗ ನೀನು ನನ್ನ ನೆನ್ಸು ಅಂತ ಹೇಳಿದ್ದಲ್ವಾ, ಅದಕ್ಕೆ ನಾನು ನಿನ್ನ ಸ್ಮರಣೆ ಮಾಡ್ತಾ ಇದ್ದೀನಿ, ನನ್ನಿಂದ ಗೊತ್ತಿಲ್ಲದೆ ತಪ್ಪಾಗಿದೆ, ನನ್ನ ಕ್ಷಮಿಸು. ಈ ರೀತಿಯಾದಂತಹ ನಾಮಸ್ಮರಣೆಯನ್ನು ಮಾಡೋದ್ರಿಂದ ಅದು ಸಂಪತ್ತು.
ಯಾವಾಗ ಸಂಪತ್ತು ನಿಮ್ಮಲ್ಲಿರುತ್ತೋ ಅಲ್ಲಿವರೆಗೆ ಪೂರ್ಣ ಆಯಸ್ಸು ಗ್ಯಾರಂಟಿ. ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗ್ತಕ್ಕಂಥ ವಿಧಾನ ಲಭ್ಯವಾಗುತ್ತೆ. ಪಂಚತತ್ವದಿಂದ ಪರಮತತ್ವಕ್ಕೆ ಅಂದ್ರೆ ಏನು? ತನ್ನ ಇಷ್ಟದಂತೆ ಮರಣವನ್ನ ಪಡಿತಕ್ಕಂಥದ್ದು. ಮರಣ ಅಂದ್ರೆ ಏನು? ಪರಿವರ್ತನೆ. ಮರಣವನ್ನ ಹೊಂದೋದು ದೇಹ. ಯಾರು ಭೌತಿಕ ಜೀವನವನ್ನು ಮಾಡ್ತಾರೆ ಅವರು ಮರಣವನ್ನ ಹೊಂದ್ತಾರೆ. ಯಾರು ಪರಿವರ್ತನೆಯನ್ನ ಹೊಂದ್ತಾರೆ? ಇಷ್ಟದಿಂದ ಬದಲಾಗ್ತಕ್ಕಂಥದ್ದು. ದೇಹವನ್ನ ತ್ಯಜಿಸ್ತಕ್ಕಂಥ ವಿಧಾನವಾದರೂ ಸರಿಯೇ ಪಂಚತತ್ವದಿಂದ ಪರಮತತ್ವಕ್ಕೆ, ಪಂಚತತ್ವ ಈ ಭೂಮಂಡಲಕ್ಕೆ ಸಂಬಂಧಪಟ್ಟದ್ದು. ಯಾವಾಗ ನಿಮಗೆ ಸಂಪತ್ತು ಎಂಬತಕ್ಕಂಥದ್ದಿರುತ್ತೆ ಆಗ ಈ ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗ್ಬೋದು. ಅಂದ್ರೆ ಇಚ್ಛಾ ಮೃತ್ಯು. ಭೀಷ್ಮಾಚಾರ್ಯರು, ಭೀಷ್ಮ ಪಿತಾಮಹ, ಅವರ ತಂದೆಯಿಂದ ಪಡೆದಂತ ವರ ಇಚ್ಛಾ ಮೃತ್ಯು. ಅದಕ್ಕೆ ಉತ್ತರಾಯಣ ಕಾಲದವರೆಗೂ ಕಾಯ್ತಾರೆ ಪಾಪ ಆ ಬಾಣದ ಶಯದಲ್ಲಿ. ನೀವು ಕಾಯೋದೇ ಬೇಕಾಗಿಲ್ಲ. ಪುಣ್ಯವನ್ನು ಸಂಪಾದನೆ ಮಾಡಿದ್ರೆ ನಿಮ್ಮ ಇಷ್ಟದಂತೆ ಈ ಒಂದು ಭೌತಿಕ ಜೀವನವನ್ನ ಆಚರಣೆಯನ್ನು ಮಾಡ್ತಾ ಕೂಡ ಒಂದು ಶುಭ ಜೀವನವನ್ನು ಕೂಡ ನಿರ್ಮಾಣವನ್ನ ನೀವು ಮಾಡ್ಕೋಬಹುದು. ಆಗ ಪಂಚತತ್ವದಿಂದ ಪರಮತತ್ವಕ್ಕೆ ನಿಮ್ಮ ಇಷ್ಟಾರ್ಥದಿಂದ ಬದಲಾಗ್ಬೋದು. ಇದಕ್ಕೆ ಸಹಕಾರ ಭಗವಂತನ ನಾಮಸ್ಮರಣೆ, ಮಂತ್ರ ಹೇಳಿ, ಜಪ ಮಾಡಿ, ಒಳ್ಳೆ ಆಚರಣೆಯನ್ನ ಮಾಡಿ. ಇದರಿಂದ ಏನಾಗುತ್ತೆ? ಶಕ್ತಿ ಸಂಚಯನ, ಶಕ್ತಿ ಸಂಚಯನ ಅಂದ್ರೆ ಅರ್ಜನೆ ಪಡಿತಕ್ಕಂಥದ್ದು. ಈ ಒಂದು ಕಾರಣದಿಂದ ಏನಾಗುತ್ತೆ, ಅದು ಸದಾಕಾಲ ಸಂಪತ್ತಾಗಿರುತ್ತೆ. ಪುಣ್ಯ ಎಂಬತಕ್ಕಂಥದ್ದು ನೀವು ಮಕ್ಕಳನ್ನ ಬೇಕಾದ್ರೆ ಮಲಗಿಸಿರಿ, ಆ ಎರಡು ವರ್ಷ ಎರಡು ವರ್ಷನೂ ಬೇಡ, ಆ ಎರಡು ವರ್ಷ ಆದ್ರೆ ಸ್ವಲ್ಪ ಗೊತ್ತಾಗುತ್ತೆ ಅವಕ್ಕೆ. ಈಗ ಒಂದೆರಡು ದಿನ, ಐದ್ ದಿನ, ಹತ್ತು ದಿನ, ಒಂದ್ ತಿಂಗ್ಳು, ಎರಡು ತಿಂಗ್ಳು, ಆರು ತಿಂಗ್ಳು, ಹತ್ತು ತಿಂಗ್ಳು ಅಂತ ಅನ್ಕೊಳ್ಳಿ, ಒಂದು ವರ್ಷದವರೆಗೂ ತಗೊಳ್ಳಿ. ನೀವೇನೋ ತಂದೆ ತಾಯಿ ನಿದ್ದೆ ಮಾಡ್ಬಿಡ್ತೀರ, ಆಗ ಕಾಪಾಡೋರು ಯಾರು? ಮಗು ಉಸಿರು ಕಟ್ಬೋದು, ಬೇದಿ ಮಾಡ್ಕೋಬೋದು, ವಾಂತಿ ಮಾಡ್ಕೋಬೋದು, ಹೊಟ್ಟೆ ನೋವು ಆಗ್ಬೋದು ಅದಕ್ಕೆ, ಇಲ್ಲ ಅದ್ರ ಮೇಲೆ ಏನಾದ್ರೂ ಬೀಳ್ಬೋದು, ಏನಾದ್ರೂ ತೊಂದರೆ ಆಗ್ಬೋದು. ಆಗ ರಕ್ಷಕರ್ಯಾರು? ಪುಣ್ಯ. ಯಾವ ಪುಣ್ಯ? ನೀನು ಇಲ್ಲಿವರೆಗೆ ಜೀವಿತವಾಗಿರ್ಬೇಕು, ಇದಕ್ಕೆ ನೀನು ಇಷ್ಟು ಕರ್ಮಗಳನ್ನು ಮಾಡಿದ್ದೆ, ಅದೇ ಪುಣ್ಯ. ಕೊಟ್ಟೋರು ಯಾರು? ಭಗವಂತ. ರಕ್ಷಣೆ ಮಾಡೋರು ಯಾರು? ಭಗವಂತ. ಹಾಗಿದ ಮೇಲೆ ಯಾ ಸದಾಕಾಲ ರಕ್ಷಕನ ಯಾರು? ಮಾನವ ಮಾನವನಿಗೆ ರಕ್ಷಕನಂತೂ ಅಲ್ಲ, ಭಗವಂತ ರಕ್ಷಕ. ಹಾಗಾಗಿ ಭಗವಂತನ ನಾಮಾವಳಿ ಎಂಬತಕ್ಕಂಥದ್ದು ಸಂಪತ್ತು. ಅದನ್ನ ಯಾರು ಮರೆತಾರೆ ಅಂದ್ರೆ ಯಾರು ಮರೆತು ಜೀವನವನ್ನು ಮಾಡ್ತಾರೆ, ಭಗವಂತನ ನಾಮಸ್ಮರಣೆ, ಜಪ, ಧ್ಯಾನ, ನಾನೊಂದು ದೈವಿಕ ಶಕ್ತಿ, ನಾನೊಂದು ದೈವ, ನಾನೊಂದು ಸಕಾರಾತ್ಮಕ, ಈ ಎಲ್ಲ ಅಂಶಗಳನ್ನ ಮರೆತು ಯಾರು ಸಾಕ್ತಾರೆ? ಮರೆತಂತೆ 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 ಆಯಸ್ಸು ಕೂಡ ಕಡಿಮೆ ಆಗ್ತಾ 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 ಬರುತ್ತೆ. ಯಾರು ಮರೀತಾರೆ? ನಾನು ಒಂದು ದೈವಶಕ್ತಿ, ನಾನು ಬ್ರಹ್ಮನ ಸಂತಾನ, ನಾನು ಸದ್ಗುಣ, ನಾನು ಸಕಾರಾತ್ಮಕ, ನಾನು ಶಾಂತಿ, ನಾನು ಶ್ರೇಷ್ಠ, ನಾನು ಸಮೃದ್ಧ, ನಾನು ಸಂಪೂರ್ಣ, ನಾನು ಶಾಶ್ವತ.
ಈ ರೀತಿಯಾದಂಥ ಯಾವುದೇ ಒಂದು ಸಕಾರಾತ್ಮಕತೆಯನ್ನ ಹಂತ ಹಂತವಾಗಿ ಮರೆತಂತೆ ಆತ್ಮದ ಒಂದೊಂದೇ ಆವರಣ ಕಡಿಮೆ ಆಗ್ತಾ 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 ಹೋಗುತ್ತೆ. ಮನುಷ್ಯನಿಂದ ಪಶುಯೋನಿ, ಪಶುಯೋನಿಯಿಂದ ಪಕ್ಷಿಯೋನಿ, ಪಕ್ಷಿಯೋನಿಯಿಂದ ಜೀವಜಂತು, ನಂತರದಲ್ಲಿ ಜೀವನವಿಲ್ಲ. ಕಲಿಯುಗದ ಅಂತ್ಯಕ್ಕೆ ಎಲ್ಲವನ್ನೂ ಕೂಡ ಸಂಹಾರ ಮಾಡ್ತಕ್ಕಂಥ ಸ್ಥಿತಿಗೆ ಯಾವ ಆತ್ಮಗಳು ಹೋಗ್ತಾರೆ? ಆತ್ಮಗಳು ತನ್ನ ಶಕ್ತಿಯನ್ನ ಕಳೆದು ಮತ್ ಕಳೆದುಕೊಂಡು ಮತ್ತೆ ಪುನಃ ಆ ಒಂದು ಉನ್ನತ ಮಟ್ಟದ ಜನ್ಮವನ್ನ ಪಡೆಯಲು ಯೋಗ್ಯವಿಲ್ಲದಂತಹ ಆತ್ಮಗಳು ಮಾತ್ರ ನಾಶ ಹೊಂದೋದು. ಯಾವ ತೇರ್ಗಡೆಯನ್ನ ಹೊಂತಾವೆ, ಪರಿವರ್ತನೆ ಹೊಂತಾವೆ, ಮೇಲ್ದರ್ಜೆಯನ್ನ ಕಾಣ್ತಾವೆ. ಅಂತ ಸಂದರ್ಭದಲ್ಲಿ ಯಾವ ಆತ್ಮಗಳು ಕೂಡ ನಾಶವಾಗಲ್ಲ, ಅವಿನಾಶಿಯಾಗಿರ್ತಾವೆ, ನಾಶವಾಗೋದಿಲ್ಲ. ಬದಲಾವಣೆ ಪರಿವರ್ತನೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಈ ಲೋಕದಲ್ಲೂ ಮತ್ತೊಂದು ಲೋಕದಲ್ಲೂ ಬೇರೆ ಬ್ರಹ್ಮಾಂಡದಲ್ಲಿ ಎಲ್ಲಾದ್ರೂ ಆಗಿರ್ಬೋದು. ಹಾಗಾಗಿ ಸದಾಕಾಲ ರಕ್ಷಕ ಭಗವಂತನ ನಾಮಸ್ಮರಣೆ, ಭಕ್ತಿ, ಸಕಾರಾತ್ಮಕತೆ ಸದಾಕಾಲದಲ್ಲೂ ಕೂಡ ಅದು ಸಂಪತ್ತು. ಯಾರು ಅದನ್ನು ಮರ್ತಿರ್ತಾರೆ ಅದು ಆಪತ್ತು ಮತ್ತು ವಿಪತ್ತು. ಹೀಗೆ ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂಥ ಕಾರ್ಯಕ್ಕೆ ಯಾವ ಕಾರ್ಯವನ್ನು ಮಾಡ್ಬೋದು? ತನ್ನ ದೀರ್ಘಾಯಸ್ಸಿಗೆ ಏನು ಕಾರ್ಯವನ್ನು ಮಾಡ್ಬೋದು? ತನ್ನ ನೋವಿಲ್ಲದ ಬದುಕಿಗೆ ನಾನು ಏನು ಮಾಡಿದ್ರೆ ಸರಿ? ನಿಮಗೆ ನೋ ನಿಮ್ಮನ್ನೇ ನೀವು ಬೇಕಾದ್ರೆ ಗಮನಿಸಿ, ಬೇಕಾದ್ರೆ ಒಂದು ನೂರು ಪುಟ ಬೇಕಾದ್ರೆ ಬರೆಯಿರಿ. ನಾನಾರು ಎಂತಕ್ಕಂಥ ಪ್ರಶ್ನೆ ಹಾಕೊಂಡು ನಿಮಗೆ ಬೇಕು ಅಂದ್ರೆ ನೂರು ಪುಟ ಬರೀ. ನಮ್ಮ ಅಪ್ಪನ ಹೆಸರಿದ್ದು, ನನ್ನ ಹೆಸರಿದ್ದು, ನಾನು ಇಲ್ಲಿ ಹುಟ್ಟಿದ್ದೀನಿ ಅದಲ್ಲ. ಇದಕ್ಕೆ ಮುಂಚಿತವಾಗಿ ಎಲ್ಲಿದ್ದೆ, ಏನ್ ಮಾಡ್ತಾ ಇದ್ದೆ, ಯಾಕೆ ಬಂದಿದ್ದೀಯ, ನಿನ್ಗೆ ಯಾಕೆ ನೂರು ವರ್ಷ, ನಿನ್ಗೆ ಯಾಕೆ ಕೈ ಕಾಲು ಇರ್ತಕ್ಕಂಥದ್ದು, ಎರಡು ಕಂಬ ನಿಲ್ಸಿದ್ರೆ ನಿಲ್ಲೋದಿಲ್ಲ, ನೀನ್ ನಿಂತ್ಕೋತೀಯಲ್ಲ ಯಾಕೆ, ನೀನ್ ನಡಿತೀಯಲ್ಲ ಯಾಕೆ? ಹಾ, ಎರಡು ಕಂಬಗಳನ್ನ ಬೇಕಾದ್ರೆ ನಿಲ್ಸಿ, ಒಣಗಿದ ಕಂಬಗಳನ್ನ ಏಣಿ ಅಂತ ತಗೊಳ್ಳಿ, ನಿಲ್ಸಿ, ಅದು ನಡ್ಕೋಗು ಅಂತ ಹೇಳಿ ಬೇಕಾದ್ರೆ ನಡೀತಾ? ನಡೆಯೋದಿಲ್ಲ, ಬಿದ್ದೋಗು. ಮತ್ ನೀನ್ ನಡೀತೀಯಲ್ಲಪ್ಪ ಯಾಕೆ? ಇಂಥ ಪ್ರಶ್ನೆಗಳಿಗೆ ಒಂದು ನೂರು ಪುಟ ಬರೇ ಇರ್ಬೇಕಾದ್ರೆ ನಿಮ್ಮ ಬಗ್ಗೆ ನೀವು ಶೋಧನೆ ಮಾಡಿ, ಆ ಗೊತ್ತಾಗುತ್ತೆ ಏನಂತ. ನೀನೊಂದು ದೈವಿಕ ಶಕ್ತಿ, ನಿನ್ನಲ್ಲಿ ಆ ಚೇತನ ಇದೆ, ನಿನ್ನಲ್ಲಿ ಆ ಸಮೃದ್ಧತೆ ಇದೆ, ನಿನ್ನಲ್ಲಿ ಆ ಅಗಾಧವಾದಂಥ ಪ್ರಾಬಲ್ಯವಾದಂತಹ ಅಂಶಗಳು ಅಡಕವಾಗಿದೆ. ಆ ಗೋಚರ ಶಕ್ತಿ ನೀನು, ನಿನಗೆ ಗೋಚರವಾಗದಿದ್ರು ನೀನು ಆ ಗೋಚರ ಶಕ್ತಿ, ಅದಕ್ಕೋಸ್ಕರ ಹೀಗೆ ನಡೀತಿ, ಈ ರೀತಿ ನುಡಿತಿ. ಧ್ವನಿ ಪೆಟ್ಟಿಗೆ ಇದಿರ್ಬೋದು, ಏನಾದ್ರು ಸಂಗ್ರಹ ಆದ್ರೇನೆ ಆಹಾರ ಧಾನ್ಯ ನಮ್ಗಿದೆ, ಇಷ್ಟು ಕೆ ಜಿ ಇದೆ, ಇಷ್ಟು ಕ್ವಿಂಟಾಲ್ ಇದೆ, ಇದು ಒಂದು ವರ್ಷಕ್ಕಾಗುತ್ತೆ, ಹೀಗಾಗುತ್ತೆ, ಹಾಗಾಗುತ್ತೆ. ಧ್ವನಿನೇ ಇಲ್ವೇ ಇಲ್ಲಿ? ಬರ್ತಾನೆ ಇರುತ್ತೆ ನಿರಂತರವಾಗಿ. ಇಲ್ಲಿ ಯಾವುದು ಸಂಗ್ರಹನೇ ಆಗಿಲ್ಲ, ಆದ್ರೆ ಇದು ಎಲ್ಲಿಂದ ಬಂತು, ಇದು ಹೇಗೆ ಉತ್ಪತ್ತಿ ಆಗ್ತಾ ಇದೆ, ಇದೆಲ್ಲ ಶೋಧನೆ ಮಾಡು. ಅದರ ಅರ್ಥ ಏನು? ಅಗೋಚರ ಶಕ್ತಿ, ಆಧ್ಯಾತ್ಮಿಕ ಶಕ್ತಿ, ನಿಗೂಢ ಶಕ್ತಿ. ಯಾರು? ದೈವ, ದೈವದ ಅಂಶ ಮನುಷ್ಯ. ನಿಮ್ಮನ್ನು ನೀವು ವರ್ಣನೆ ಮಾಡ್ಕೊಳ್ಳೋದಾದ್ರೆ, ನಿಮ್ಮನ್ನು ನೀವು ನೋಡೋದಾದ್ರೆ, ಸರಿಯಾಗಿ ಕರೆಕ್ಟ್ ಆಗಿ ಅನಲೈಸ್ ಮಾಡೋದಾದ್ರೆ, ವಿಶ್ಲೇಷಣೆಯನ್ನು ಮಾಡೋದಾದ್ರೆ, ನೀವೊಂದು ಅದ್ಭುತ ಶಕ್ತಿ ಅನ್ನೋದು ಗೊತ್ತಾಗುತ್ತೆ. ಅದರರ್ಥ ಅದ್ಭುತ ಶಕ್ತಿಗೆ ಏನು ಸಹಾಯಕ? ಅದ್ಭುತ ಶಕ್ತಿಯೇ ಸಹಾಯಕ. ಅದ್ಯಾರು? ಭಗವಂತ. ಮಾರಕ ಯಾರು? ಮರಿತಕ್ಕಂಥದ್ದೇ ಮಾರಕ. ಭಗವಂತನನ್ನ ಮರಿತಕ್ಕಂಥದ್ದೇ ಹಾನಿಕಾರಕ, ಮಾರಕ. ತನಗೆ ದ್ವೇಷಿ ಯಾರು? ಮನುಷ್ಯ ಸ್ವಯಂ. ತನಗೆ ಹಿತರು ಯಾರು? ಮನುಷ್ಯನೇ ಸ್ವಯಂ. ಅದರಿಂದಾಗಿ ಹಾಳಾಗೋದು ನಿನ್ನಿಂದಾನೆ, ಉದ್ಧಾರ ಆಗೋದು ನಿನ್ನಿಂದಾನೆ. ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ ಮಾಡಿದ್ರೆ ಕೆಟ್ಟ ಫಲ ಎಂಬತಕ್ಕಂಥ ಮಾತನ್ನು ನಾವೇನು ಕೇಳ್ತೇವೆ, ನೋಡ್ತೇವೆ, ಅದೇ ಸತ್ಯ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ, ವೆಹಿಕಲ್ಗಳಿಗೆ ಹೇಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಬಳಸಬಹುದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.